ಜೀವಂತ ಕಲೆ ಹೇಗೆ ಇನ್ನೂ ಜೀವ ತಳೆಯುತ್ತೆ ಅಂತ ಹೇಳ್ತೀನಿ.
ಹ್ಮ್ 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 ಹ್ಮ್
ಇದೆಲ್ಲ ಸಾಕಾಗತ್ತೆ ಸರ್. ಇದು ಇದಕ್ಕೆ ನಾನು ಹೇಳ್ದಲ್ಲ, ಫೋಟೋ ಹಿಡ್ಕೊಂಡು ಮುದ್ದಾಡೋದಕ್ಕೂ ನಿಜವಾದ ಮಗುವನ್ನ ಎತ್ತು ಆ ಅನುಭವಕ್ಕೆ ಜನ ತುಡಿತಾರೆ.
ಹ್ಮ್ ಹ್ಮ್ ಆ, ನಿಜವಾದ ಮಗನ, ಹೌದು.
ಮತ್ತೆ ಆವಾಗ ಏನಾಗುತ್ತೆ, ಜೀವಂತ ಕಲೆಗಳಿಗೆ ತುಂಬ ಬೆಲೆ ಬರುತ್ತೆ.
ಹ್ಮ್ ಹ್ಮ್ ಗಿರೀಶ್ ಕಾಸರವಳ್ಳಿ ಅವ್ರು ಹೇಳ್ತಾರೆ ಏನಂತ ಹೇಳಿದ್ರೆ, ನಮ್ಮ ಸಿನಿಮಾಗಳನ್ನ ನಾವು ನೋಡುವ ರೀತಿ ಬಗ್ಗೆ ಮಾತಾಡ್ತಾ ಅವ್ರು ಏನು ಹೇಳ್ತಾರೆ, ವಿಶ್ವ ಸಿನಿಮಾದಲ್ಲಿ ಸಿನಿಮಾವನ್ನ ದೃಶ್ಯ ಮಾಧ್ಯಮದ ಎಕ್ಸ್ಟೆಂಡ್ ಅಂದ್ರೆ ಮುಂದುವರಿಕೆ ಅಂತ ನೋಡಿದ್ರೆ, ನಾವು ಕನ್ನಡದಲ್ಲಿ ಪರ್ಯಾಯ ಸಿನಿಮಾಗಳನ್ನ ನಾವು ಸಾಹಿತ್ಯದ ಮುಂದುವರಿಕೆ ಅಂತ ನೋಡುತ್ತೇವೆ ಅಂತ ಹೇಳಿ. ಅದನ್ನು ನೀವು ಹೇಗೆ ಕಾಣ್ತೀರಿ? ಯಾಕಂತ ಹೇಳಿದ್ರೆ ಸ- ನೀವು ಆ ರೀತಿ ಪರ್ಯಾಯ ಸಿನಿಮಾಗಳ ಬಗ್ಗೆ ಒಂದಿಷ್ಟು ನೋಡಿದವರು, ಅನುಭವ ಇರುವವರು, ಅದಕ್ಕೋಸ್ಕರ ಕೇಳ್ತಾ ಇರೋದು.
ಅದೇ ಸರ್, ಪರ್ಯಾಯ Cinema ಆಗಿರುವ ಲಿಮಿಟೇಷನ್ನೇ ಅದು ಪಾಪ.
ಓಕೆ ಹಾಂ
ಈಗ ಪರ್ಯಾಯ ಸಿನಿಮಾದಲ್ಲಿರುವ ಹಣಕಾಸಿನ ಫ್ರೇಮ್ ಒಳಗಡೆ ನೀವು ಅಚೀವ್ ಮಾಡೋಕ್ಕಾಗೋದು ಇಷ್ಟೇ, ಕಾಸರವಳ್ಳಿಯವ್ರು ಹೇಳಿದ್ದನ್ನಷ್ಟೇ ಮಾಡೋಕ್ಕಾಗೋದು.
ಹಾಂ ಹಾಂ ಇಷ್ಟೇ. ಹಾಂ ಓಕೆ
ಅದರಲ್ಲಿ ದೃಶ್ಯ ರೂಪಕವಾಗಿ ನಾನು ವೈಭವೀಕರಣವಾಗಿ ನನ್ನ ದೃಶ್ಯ ರೂಪಕದಲ್ಲೇ ನಾನು ಮುಂದು ಮುಂದುವರೆದು Cinema ಮಾಡ್ತೀನಿ, ಸಾಹಿತ್ಯಕ್ಕಿಂತ ಮೀರಿ.
ಹ್ಞೂ ಹ್ಞೂ ಹ್ಞೂ
ಈಗ ಅದಕ್ಕೆ ಒಂದು ವ್ಯತ್ಯಾಸ ಹೇಳ್ತೀನಿ ನಿಮಗೆ ನೋಡಿ.
ಓಕೆ
ಹಣವಂತನೂ ಆಗಿರಬೇಕು ಒಬ್ಬ ಕಲಾವಿದ ಅನ್ನೋದಕ್ಕೆ.
ಹಾಂ ಹಾಂ ಹಾಂ
ಸತ್ಯಜಿತ್ ರೇ ಯಾವತ್ತು ಪ್ರೊಡ್ಯೂಸರ್ ಮುಲಾಜಿಗೆ ಒಳಗಾದವರಲ್ಲ, ಅಕಿರಾ ಕುರೋಸವ ಪ್ರೊಡ್ಯೂಸರ್ ಮುಲಾಜಿಗೆ ಒಳಗಾದವರಲ್ಲ, ಕಿಮ್ಕಿ ಡುಕ್ಕು ಪ್ರೊಡ್ಯೂಸರ್ ಮುಲಾಜಿಗೆ ಒಳಗಾದವರಲ್ಲ.
ಓಕೆ ಹಾಂ ಹಾಂ ಹ್ಞೂ
ನನ್ನ Cinema ನಾನು ಮಾಡ್ತೀನಿ, ಯಾವನೂ ದುಡ್ಡು ಹಾಕೋದು ಬೇಡ ಅಂತ ಹೋದವರು ಅವರು.
ಓಕೆ ಹಾಂ
ಹಾಗಾಗಿ ಅವರು ದೃಶ್ಯದಲ್ಲಿ ಕಟ್ಟಕ್ಕೆ ಸಾಧ್ಯ ಆಯ್ತು ಅವ್ರಿಗೆ.
ಹ್ಞೂ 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 ಹಾಂ ಓಕೆ ಹಾಂ ಹಾಂ ಹಾಂ
ನಮ್ಮಂಥವ್ರಿಗೆ ಸಾಹಿತ್ಯ ಡಿಪೆಂಡೆಂಟ್, ನಾವು ಸಾಹಿತ್ಯದಲ್ಲೇ ಕಟ್ಟಕ್ಕೆ ಸಾಧ್ಯ. ಒಂದೇ ಎರಡೇ ಎರಡು ಉದಾಹರಣೆ ಹೇಳ್ತೀನಿ.
ಹ್ಞೂ
ಮಹಾನಗರ ಅಂತನೋ ಒಂದು ಸಿನಿಮಾನೋ ಏನೋ, ಈ ಜಾಗತೀಕರಣದ ಒಂದು ದಬ್ಬಾಳಿಕೆಯನ್ನು ಒಂದೇ ಒಂದು ಶಾರ್ಟಲ್ಲಿ ದೃಶ್ಯ, ಸಾಹಿತ್ಯದಲ್ಲಲ್ಲ ದೃಶ್ಯದಲ್ಲಿ ತೋರಿಸ್ತಾರೆ ಅವರು.
ಹಾಂ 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 ಓಕೆ ಓಕೆ ಹಾಂ ಹಾಂ
ಒಂದು ಆನೆ ಬರ್ತಾ ಇರುತ್ತೆ, ಒಬ್ಬ ಮಾವುತ ಬರ್ತಾ ಇದ್ದಾನೆ, ಒಂದು ಟೆಲಿ ಶಾಟ್ ಇಟ್ಟಿದ್ದಾರೆ.
ಹ್ಞೂ ಹ್ಞೂ ಓಕೆ
ಅದ್ರ ಹಿಂದೆ ಒಂದು ಜೀಪು ಬಂದು ಅದನ್ನು ಕ್ರಾಸ್ ಮಾಡ್ಕೊಂಡು ಹಾಗೆ ಮುಂದಕ್ಕೆ ಹೋಗುತ್ತೆ.
ಓಕೆ ಹ್ಞೂ ಹ್ಞೂ
ಇಡೀ ಧೂಳು ಆನೆಯನ್ನು ಮುಚ್ಚುತ್ತೆ.
ಓಕೆ
ಎಂಥ ದೃಶ್ಯ, ಎಷ್ಟು ಸೂಚ್ಯವಾಗಿ.
ಹೌದು
ಇದನ್ನು ಸಾಹಿತ್ಯ ನೂರು ಪುಟ ಬರೆಯೋದಕ್ಕಿಂತ ಆ ಒಂದು ಹತ್ತು ಹದಿನೈದು ಸೆಕೆಂಡಿನಲ್ಲಿ ಆ ಶಾರ್ಟ್ ಇದೆಯಲ್ಲ, ತುಂಬ ಪರಿಣಾಮಕಾರಿಯಾಗಿ ಹೇಳೋದು.
ಹೌದು ಎಸ್ ಖಂಡಿತ.
ಇನ್ನೊಂದು ಇನ್ನೊಂದು ಚಾರುಲತಾ ಅಂತ ಸಿನಿಮಾನೋ ಏನೋ, ಗಂಡ ಹೆಂಡತಿ ಎಂಥ ಇಂಟಿಮೇಟ್ ಆಗಿರಬೇಕಾದಂಥ ಒಂದು ಸಂಬಂಧ.
ಹಾಂ ಹಾಂ
ಆದರೆ ಗಂಡನ್ನ ಅವಳು ನೋಡೋಕ್ಕೆ ಆಗಿರಲ್ಲ.
ಹಾಂ ಹಾಂ
ಗಂಡ ರೆಡಿ ಆಗ್ತಾನೆ, ಇಳಿತಾನೆ, ಹೋಗ್ತಾನೆ, ಕಾರ್ ಹತ್ತಾನೆ, ಹೋಗ್ತಾನೆ, ಎಲ್ಲ ಕಿಟಕಿಯಿಂದ ನೋಡ್ತಾ ಇದ್ದಾಳೆ ನೋಡ್ತಾ ಇದ್ದಾಳೆ, ಅಲ್ಲೆಲ್ಲೋ ಹೋಗ್ತಾನೆ, ಅಲ್ಲೆಲ್ಲೋ ಬೀದಿನಲ್ಲಿ ಇನ್ಯಾರ ಜೊತೆಲೋ ವ್ಯವಹಾರ ಮಾಡ್ತಿದ್ದಾನೆ, ದುರ್ಬೀನಲ್ಲಿ ನೋಡ್ತಾ ಇದ್ದಾಳೆ ಗಂಡನ್ನ.
ಹಾಂ ಹಾಂ ಓಕೆ
ಸೊ ತುಂಬ ಹತ್ತಿರದಲ್ಲಿರಬೇಕಾದಂಥ ಒಂದು ಸಂದರ್ಭವನ್ನು ದುರ್ಬೀನಿಟ್ಟು ನೋಡಬೇಕಾದಂಥ ಪರಿಸ್ಥಿತಿ ಆ ಹೆಣ್ಣದು.
ಹ್ಞೂ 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 ದೃಶ್ಯ, ಹೌದು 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 ಹೌದು
ಎಷ್ಟು ದೃಶ್ಯವಾಗಿ ರೂಪಕ ನೋಡಿ ಹೆಂಗಿದೆ. ಇದನ್ನು ನೂರು ಸಾಹಿತ್ಯ ಬರೋದ್ರ ಬದಲು ಒಂದು ದೃಶ್ಯ, ಇಂಥದ್ದೊಂದು ಎಕ್ಸ್ಟೆನ್ಷನ್ ನಾವಿಲ್ಲಿ ಮಾಡೋದಕ್ಕೆ ನಮಗೆ ಸಹಾಯ ಬೇಕು.
ಹೌದು ಹಾಂ ಹಾಂ ಓಕೆ ಹಾಂ ಹಾಂ
ಯಾಕಂದರೆ ಕ್ಯಾಮ್ರಾ ಮೂಲಕ ಬರಿಬೇಕು, ನಟರುಗಳ ಮೂಲಕ ಬರಿಬೇಕು, ಬಣ್ಣಗಳ ಮೂಲಕ ಬರಿಬೇಕು.
ಹ್ಞೂ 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 ನಟರ ಮಗ ಎಸ್ ಹಾಂ
ಇಷ್ಟೆಲ್ಲ ಬರಿಬೇಕು ಅಂತಂದರೆ ಇದಕ್ಕೆಲ್ಲ ಹಣ ಏನು, ಪೇಪರ್ ಪೆನ್ಗಿಂತ ಕಾಸ್ಟ್ಲಿ ಸರ್ ಇವೆಲ್ಲ.
ಹೌದು ಹೌದೌದು. ಆದರೆ ಆದರೆ ಸಿನಿಮಾವನ್ನ ಅತಿ ಚೀಪೆಸ್ಟ್ ಮಾಧ್ಯಮ ಅಂತ, ಅಂದ್ರೆ ಒಂದು ಅತಿ ಕಡಿಮೆ ಮನರಂಜನೆ ಅಂತ, ಅತಿ ಕಡಿಮೆ ವೆಚ್ಚದ ಮನರಂಜನೆ ಅಂತ ಕರೀತಾರೆ.
ಇಷ್ಟೇ ವಿಷಯ, ಇಷ್ಟೇ.
ಯಾಕಂದ್ರೆ ಒಂದ್ಸರ್ತಿ ಮಾಡಿದ್ರೆ ನೀವು ಮುಗೀತು. ಅಂದ್ರೆ ನಾನು Cinema ಪಾಠ ಕಲ್ತಾಗ ಇದು ಬಂದಂತು ಪಬ್ಲಿಕ್ ಥಾಟ್ ಅಲ್ಲ, ಅಂದ್ರೆ ಪಠ್ಯದಲ್ಲಿ ನನಗೆ ಸಿಕ್ಕಂತ, ನಾನು ಫಿಲಮ್ ಡಿಗ್ರಿ ಎಮ್ ಎ ಮಾಡುವಾಗ ಫಿಲಮ್ ಸ್ಟಡೀಸಲ್ಲಿ ಇದ್ದ ಇದ್ದ ವಿಚಾರ ಇದೆ.
ಹಾಂ ಹಾಂ
ಅಂದ್ರೆ ಅದನ್ನು ಲೋಯೆಸ್ಟ್ ಎಂಟರ್ಟೈನ್ಮೆಂಟ್ ಅಂತ ಸಿನಿಮಾವನ್ನು ಕರೀತಾರೆ ಅಂತ ಹೇಳಿ.
ಅಲ್ಲ ಅಲ್ಲ ಅಲ್ಲ, ಅದು ಲೋಯೆಸ್ಟ್ ಟೈಮ್ ಅಲ್ಲ, ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಅಷ್ಟೇ.
ಇನ್ವೆಸ್ಟ್ಮೆಂಟ್. ಹೌದು, ಹಾಂ,
ಹಾಗೆ ಇರ್ಬೋದು. ಯಾಕಂದರೆ ಆಮೇಲೆ ಒಂದು ಸಲ ಮಾಡಿದ್ಮೇಲೆ ಅದು ಮುಗೀತು, ಅದನ್ನೇ ನೋಡ್ಕೊಂಡು ನಾವು ಇದು ಮಾಡಬೇಕೇ ಹೊರತು.
ಮುಗೀತು. ಹಾಂ,
ಆದರೆ ನಾಟಕ ಹಾಗಲ್ವಲ್ಲ, ಪ್ರತಿ ಪ್ರದರ್ಶನದ ಇಂಪ್ರೂವ್ ಆಗುತ್ತೆ, ಬ ಚೇಂಜ್ ಮಾಡ್ಕೋತೀನಿ.
ಹೌದು, ಕಟ್ಟಬೇಕು. ಹ್ಮ್, ಹೌದು, ಹಾಂ,
ಈಗ ನಮ್ಮ ಹಿರಣ್ಣಯ್ಯವ್ರ ನಾಟಕ ಮಾಡೋದು ಹತ್ತು ಸಾವಿರ ಪ್ರದರ್ಶನ ಏನೋ ಮಾಡಿದ್ದಾರೆ ಲಂಚಾವತಾರ.
ಹೌದು ಹೌದು, ಹಾಂ, ಲಂಚ ಅವತಾರ, ಹೌದು.
ಫಸ್ಟ್ ಇದ್ದು ಲಂಚಾವತಾರ ಖಂಡಿತ ಬೇರೆ ಆಗಿರುತ್ತೆ, ಲಾಸ್ಟ್ ಕೊನೆಯ ಪ್ರದರ್ಶನ ಖಂಡಿತ ಬೇರೆ ಆಗಿರುತ್ತೆ.
ಹ್ಮ್ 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 ಕೊನೆ ಖಂಡಿತ ಬೇರೆ ಆಗಿರುತ್ತೆ. ಹೌದು,
ಸೊ ಅದಕ್ಕೆ ಅದು ಅದಕ್ಕೆ ಲೈಫ್ ಅಲ್ಲಿ ಇನ್ವೆಸ್ಟ್ಮೆಂಟ್ ಅಂದರೆ ಏನು, ಬರೀ ಹಣ ಅಲ್ಲ ಸರ್, ನನ್ನ ಸಮಯ, ನನ್ನ ದೇಹ, ಫಿಸಿಕಲ್ ಆಗಿ ನಾನಲ್ಲಿ ಪ್ರೆಸೆಂಟ್ ಇರಬೇಕು ಅದನ್ನು ತೋರಿಸೋದಕ್ಕೆ.
ಹಾಂ, ಹಣ ಅಲ್ಲ, ಹೌದು, ಬುದ್ಧಿವಂತಿಕೆ, ಹೌದು, ಹಾಂ
ಆಮೇಲೆ ಬಹುಶಃ ಎಲ್ಲರೂ ಅದಕ್ಕೆ ಮರಳ್ತಾರೆ ವಾಪಸ್ಸು ಅಂತ ನಾನು ಹೇಳ್ತೀನಿ, ಅದಕ್ಕೆ ಮರಳ್ತಾರೆ ಸರ್.
ಹಾಂ, ಓಕೆ,
ಎಷ್ಟು ಅಂತ ನೀವು Cinema ನೋಡ್ತೀರಾ ಸರ್?
ಹೌದು, ಹ್ಮ್, ಹೌದು, ಹಾಂ,
ಇವತ್ತು ನೋಡಿ, ಈ ಮೊಬೈಲಲ್ಲಿ ಎಷ್ಟೊಂದು ಓ ಟಿ ಟಿ ಇದೆ, ಆ ಎಲ್ಲ ಓ ಟಿ ಟಿಗಳಲ್ಲೂ ಎಷ್ಟೊಂದು ಸಿನಿಮಾಗಳಿವೆ, ಎಷ್ಟೊಂದು ವೆಬ್ ಸೀರೀಸ್ಗಳಿವೆ.
ಹೌದು, ಹಾಂ, ಹೌದು
ನನ್ನ ಪ್ರಕಾರ ಒಂದು ಲಕ್ಷ ಸಿನಿಮಾಗಳು, ವೆಬ್ ಸೀರೀಸ್ಗಳು ಅಷ್ಟು ಓ ಟಿ ಟಿಗಳಲ್ಲಿ ಸಿಕ್ಕುತ್ತೆ.
ಹೌದು ಹೌದು, ಸಿಗುತ್ತೆ, ಹೌದು.
ಅದಲ್ಲದೆ ಅದೆಷ್ಟೋ ಕೋಟಿ ರೀಲ್ಸ್ಗಳಿವೆ, ಅದೆಷ್ಟೋ ಕೋಟಿ ಮ್ಯೂಸಿಕ್ ವಿಡಿಯೋಗಳಿವೆ, ಯೂಟ್ಯೂಬ್ಸ್ ಇದೆ, ಇಷ್ಟೊಂದಿದೆ ಸರ್ ಇಲ್ಲಿ.
ಹ್ಮ್ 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 ಹ್ಮ್, ಹೌದು ಹೌದು ಹೌದು,
ಇದರಲ್ಲಿ ಸಾಕಾಗತ್ತೆ ಸರ್ ಜನಕ್ಕೆ, ಸಾಕಪ್ಪ ನಾನು ಇದರಿಂದ ನೋಡ್ತೀನಿ ಇನ್ಮೇಲೆ ಸಾಕು ಸರ್.
ಹ್ಮ್, ಹಾಂ,
ರಿಯಲಿಸಮ್ ಕಡೆ ಮನುಷ್ಯ ಪ್ರೇಕ್ಷಕ ಮತ್ತೆ ಬರ್ತಾನೆ ಅಂತ ನನಗೆ ಸ್ಟ್ರಾಂಗಾಗಿ ಅನ್ನಿಸ್ತಿದೆ.
ಓಕೆ, ಜೀವ, ಹಾಂ ಹಾಂ
ಜೀವಂತ ಕಲೆಗಳು, ನಾಟಕ, ನೃತ್ಯ, ಸಂಗೀತದ ಪ್ರದರ್ಶನಗಳು, ಪ್ರದರ್ಶನ ಕಲೆ.
ಹಾಂ ಹಾಂ,
ಅದು ನಾನು ಹೇಳ್ದಲ್ಲ, ಪ್ರತಿ ಸಲ ಫಿಸಿಕಲ್ಲಾಗಿ ಅಪಿಯರ್ ಆಗಿ ನಾವಲ್ಲಿ ಇರಬೇಕಾಗತ್ತೆ.
ಹ್ಮ್ ಹ್ಮ್,
ಅಂಥ ಶೋಸ್ಗಳಿಗೆ, ಲೈವ್ ಶೋಸ್ಗಳಿಗೆ ತುಂಬ ಮಾನ್ಯತೆ ಬರುವ ಸಾಧ್ಯತೆ ಇದೆ.
ಓಕೆ,
ಯಾಕೆಂದರೆ ಎಷ್ಟು ಅಂತ ಎ ಐ ನೋಡ್ತೀರಾ ಸರ್, ಯಾರು ಎನಿಬಡಿ can create ten ಸೆಕೆಂಡಲ್ಲಿ ಒಬ್ಬ ಒಂದು ಹಾಡು ಮಾಡ್ಕೊಟ್ಬಿಡ್ತು, ಒಂದು ಯಾವುದೋ ಒಂದು ಕನ್ನಡದ್ದು ಲಿರಿಕ್ ಬರೆದು ಟ್ಯೂನ್ ಹಾಕಿ ಹಾಡಿಸಿ ಕೊಟ್ಬಿಡ್ತು ಹತ್ತು ಸೆಕೆಂಡಲ್ಲಿ.
ಹೌದು ಹೌದು, ಹ್ಮ್ ಹ್ಮ್, ಹೌದು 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 ಹೌದು, ಎಸ್, ಹೌದು, ಮೆಕ್ ಕೃತಕವಾಗಿದ್ದನ್ನು ನೋಡಿ ನೋಡಿ.
ಎಷ್ಟು ಅಂತ ಆ ಥರ ಮೆಕ್ಯಾನಿಕಲ್ ಆಗಿರೋದನ್ನ ಕೇಳ್ತೀರಿ. ಯಾರೋ ಒಬ್ರು ಮೊನ್ನೆ ನೋಡಿ, ಪಲ್ಲವಿ ಯಾವುದೋ ಒಂದು ಗಣೇಶ ಹಬ್ಬದ ಪ್ರಯುಕ್ತವಾಗಿ ವಡ್ಡಿಗೆರೆ ನಾಗರಾಜ್ ಅವರ ಜೊತೆಯಲ್ಲಿ ಸೇರಿಕೊಂಡು ಒಂದು ಜನಪದ ವಿಚಾರಗಳನ್ನೇ ತಗೊಬಂದು ಹಾಡಿದ್ರು.
ಹಾಂ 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 ಹಾಂ, ಹೌದು ಹೌದು,
ಅದು ಸರ್ ಲೈವ್ ಶೋ. ಅದು ಕೊಡೋ ಬೇಡ ಸರ್, ನಾನು ನಿಮ್ಗೆ ಹೇಳ್ತೀನಿ, ಜೀವಂತ ಕಲೆ ಹೇಗೆ ಇನ್ನೂ ಜೀವ ತಳೆಯುತ್ತೆ ಅಂತ ಹೇಳ್ತೀನಿ.
ಹ್ಮ್ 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 ಹ್ಮ್
ಇದೆಲ್ಲ ಸಾಕಾಗುತ್ತೆ ಸರ್. ಇದು ಇದಕ್ಕೆ ನಾನು ಹೇಳ್ದಲ್ಲ, ಫೋಟೋ ಹಿಡ್ಕೊಂಡು ಮುದ್ದಾಡೋದಕ್ಕೂ ನಿಜವಾದ ಮಗುವನ್ನ ಎತ್ತು ಆ ಅನುಭವಕ್ಕೆ ಜನ ತುಡಿತಾರೆ.
ಹ್ಮ್ ಹ್ಮ್, ನಿಜವಾದ ಮಗನ, ಹೌದು,
ಮತ್ತೆ ಆವಾಗ ಏನಾಗುತ್ತೆ, ಜೀವಂತ ಕಲೆಗಳಿಗೆ ತುಂಬ ಬೆಲೆ ಬರುತ್ತೆ.
ಹ್ಮ್ ಹ್ಮ್, ಓಕೆ
ನಾನು ಮೊನ್ನೆ ತಮಿಳ್ನಾಡೆಲ್ಲ ಟೂರ್ ಟೂರ್ ಹೊಡ್ಕೊಂಡು ಹೋದೆ, ನಮ್ಮ ಹೆಂಡತಿ ಮಕ್ಕಳನ್ನೆಲ್ಲ ಕರ್ಕೊಂಡು.
ಓಕೆ, ಹಾಂ,
ಮಹಾಬಲಿಪುರಂನಲ್ಲಿ ಒಬ್ಬ ರಸ್ತೆನಲ್ಲಿ ಸ್ಕೆಚ್ ಆರ್ಟಿಸ್ಟ್ ಕೂತಿದ್ದ.
ಓಕೆ, ಹಾಂ,
ನನ್ನ ಮಗುನ ಕೂರಿಸಿ, ನನ್ನ ಹೆಣ್ಣು ಇಬ್ಬರು ಮಕ್ಕಳನ್ನ ಕೂರಿಸಿ ಅವ್ರಿಗೆ ಸ್ಕೆಚ್ ಮಾಡಿಕೊಡು ಅಂತ ಹೇಳಿ ಅವ್ನು ಕೇಳಿದ್ದಕ್ಕಿಂತ ಐವತ್ತು ರೂಪಾಯಿ ಜಾಸ್ತಿ ಕೊಟ್ಟು ಬರ್ಸ್ಕೊಂಡು ಬಂದೆ.
ಹ್ಮ್, ಓಕೆ,
ಅದಕ್ಕೆ ಸಮಯ ಇನ್ವೆಸ್ಟ್ ಮಾಡಿದೆ, ಎಲ್ಲ ಮಾಡಿದೆ ಸರ್.
ಹಾಂ ಹಾಂ,
ಇವತ್ತು ನನ್ನ ಮಗುದೊಂದು ಫೋಟೋ ಮೊಬೈಲಲ್ಲೇ ತೆಗಿಬೋದು, ಎ ಐ ಟೂಲ್ಸ್ ಕೊಟ್ಟರೆ ಸಾವಿರ ಸ್ಕೆಚಸ್ನ ಮಾಡಿಕೊಡುತ್ತದು.
ಹೌದು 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 ಹೌದು, ಹ್ಞೂ ಹ್ಮ್ ಹ್ಮ್,
ನನಗೆ ಬೇಡ ಸರ್, ಆ ವ್ಯಕ್ತಿ ಅಲ್ಲಿ ಕೂತಿದ್ದಾನೆ, ಅವನು ಬರೀಬೇಕು.
ಓಕೆ, ಆ
ಅವನ್ ಅದು ಬೇಕು ನನಗೆ, ಅದನ್ನು ತಂದು ಫ್ರೇಮ್ಸ್ ಹಾಕಿ ಇಟ್ಕೊಂಡಿದ್ದೀನಿ ಮನೆಯಲ್ಲಿ.
ಆ, ಅದು ಕೊಡೋ ಖುಷಿ.
ಈ ಆಸೆ ಇದೆ ಗೊತ್ತಾ, ಇದು ಮನುಷ್ಯನಲ್ಲಿ ಜೀವಂತಿಕೆ ಉಳಿಸುತ್ತೆ ಸರ್.
ಹೌದಾ?
ಇದು ಮತ್ತೆ ಮತ್ತೆ ಬರುತ್ತೆ ಸರ್, ಮತ್ತೆ ಮತ್ತೆ ಬರುತ್ತೆ.
ಹ್ಮ್, ಹೌದು.
ಮತ್ತೆ ಅದಕ್ಕೆ ಎಲ್ಲದಕ್ಕೂ ನನ್ನ ಅದು ಜೀವ ತಳೆಯುತ್ತೆ ಅಂತ ನನ್ನ ಅನಿಸಿಕೆ.
Cinema ಮಾಧ್ಯಮ ಅಂತ ಬಂದಾಗ ಪ್ರೇಕ್ಷಕರಿಗೆ ತಲುಪಿಸುವಂಥದ್ದು ಕರ್ತವ್ಯ ತುಂಬ ದೊಡ್ಡದು.
ಹ್ಞೂ
ಆ, ಈಗ ಜನಕ್ಕೆ ತಲುಪುವಂಥ ಮಾಧ್ಯಮ ಅಂತ ಹೇಳಿದ್ರೆ ಓ ಟಿ ಟಿ.
ಹ್ಞೂ
ಅದರ ಬಗ್ಗೆ ತುಂಬ ಅಂದ್ರೆ Kannada Cinema ತಗೊಳ್ಳಲ್ಲ, ಈ ಧೋರಣೆಗಳಿದೆಯಲ್ಲ, ಇದಕ್ಕೆ ಕಾರಣ ಏನಿರ್ಬೋದು ಅಥವಾ ಅದು ಏನು ಕೊರತೆ ಅದು ಅಂತ ಹೇಳಿ
ಸರ್,
ನಿರ್ದೇಶಕರ ದೃಷ್ಟಿಕೋನದಿಂದ ನಾನು ಕೇಳ್ತೇನೆ.
ಅಲ್ಲಲ್ಲ, ಒಂದು ನಾವು ಬೇರೆ ಎಲ್ಲ ಕಾರಣಗಳನ್ನು ಪಾಯಿಂಟ್ ಔಟ್ ಮಾಡೋಕ್ಕಿಂತ ಮುಂಚೆ ನಮ್ಮನ್ನೇ ನಾವು ಬ್ಲೇಮ್ ಮಾಡ್ಕೊಳ್ಳೋಣ ಸರ್. ಆಯಿತು, ಮೊದಲು ಮೊದಲು ಹೇಳ್ತೀವಿ ನಾವು ಅಸಮರ್ಥರಿರಬಹುದು.